ಡಾಕ್ಟರ್ ಕೆ ಸುಧಾಕರ್ ಒಂದು ವೋಟ್ ಲೀಡ್ ತಕೊಂಡ್ರೆ ರಾಜಕೀಯ ನಿವೃತ್ತಿ ಹೇಳಿಕೆ ವಿಚಾರ. ಪ್ರದೀಪ್ ಈಶ್ವರ್ ಹೇಳಿಕೆಗೆ ಟಕ್ಕರ್ ಕೊಟ್ಟ ಜೆಡಿಎಸ್ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ. ನಿಮ್ಮನ್ನ ಜನ ಜೋಕರ್ ಅಂದ್ಕೊಂತಾರೆ. ಪ್ರದೀಪ್ ಈಶ್ವರ್ಗೆ ಎಂಎಲ್ಎ ಎಂಬ ಮೂರು ಅಕ್ಷರಗಳ ಬಗ್ಗೆ ಗೊತ್ತಿಲ್ಲ. ನಮ್ಮ ಕ್ಷೇತ್ರದಲ್ಲಿ ನಿಮ್ಮ ಹೇಳಿಕೆಯನ್ನ ಜೋಕರ್ ಹೇಳಿಕೆ ಅಂತ ಅರ್ಥೈಸಿಕೊಳ್ತಿದ್ದಾರೆ. ನಿಮಗೆ ಯಾವ ಸಂದರ್ಭದಲ್ಲಿ ಯಾವ ಹೇಳಿಕೆ ಕೊಡಬೇಕು ಅಂತ ಗೊತ್ತಿಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಸುಧಾಕರ್ ಮಾಡಿರುವ ಅಭಿವೃದ್ಧಿಯನ್ನ ನೋಡಿ ಮಾತನಾಡಬೇಕು. ಚಿಕ್ಕಬಳ್ಳಾಪುರದಲ್ಲಿ ಟೂರಿಸಂ ಅಭಿವೃದ್ಧಿ ಹೊಂದಲು ಕಾರಣ ಡಾಕ್ಟರ್ ಕೆ ಸುಧಾಕರ್. ಪ್ರದೀಪ್ ಈಶ್ವರ್ ಶಾಸಕ ಮತ್ತು ಸಂಸದೀಯ ಭಾಷೆಯನ್ನ ಕಲಿತುಕೊಂಡು ಮಾತನಾಡಲಿ. ನೀವು ಇದೇ ರೀತಿ ಸ್ಟೇಟ್ಮೆಂಟ್ ಕೊಟ್ರೆ ನಿಮ್ಮನ್ನ ಜನ ಜೋಕರ್ ಅಂತ ನಿರ್ಲಕ್ಷ್ಯ ಮಾಡ್ತಾರೆ. ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ Devanahalli ಯ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಹೇಳಿಕೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಭೋಗನಂದೀಶ್ವರನ ಗ್ಯಾರಂಟಿ ಈ ಈಶ್ವರ. ರಕ್ಷಾರಾಮನವರು ಬದಲಾವಣೆ ಬರ್ತಾರೆ. ನಾನು ಮಾಜಿ ಶಾಸಕರಿಗೆ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಸರ್ ನೀವು ತುಂಬಾ ಸಲ ನಿನ್ನೆನೂ ಚಾಲೆಂಜ್ ಮಾಡಿದೀರಾ, ನೀವು ಒಂದೇ ಒಂದು ಓಟ್ ಲೀಡ್ ತಗೊಂಡ್ರೆ ನಾನು ರಾಜಕೀಯ ಬಿಡಕ್ ರೆಡಿ, ನಿಮ್ಮನ್ನ ನಾವು ಸೋಲ್ಸಿದ್ರೆ ನೀವು ಈ ಕಡೆ ತಲೆ ಹಾಕಲ್ಲ ಅಂತ ಪ್ರಮಾಣ ಮಾಡ್ತೀರಾ ಸರ್? ಯಜಮಾನ್ರು నేను ರೆಡಿ, ಒಗೆ ಒಂದೇ ಒಂದು ಓಟು ಲೀಡ್ ಕೊಡ್ಲಿಲ್ಲ ಅಂದ್ರೆ ನಾನು ರಾಜಕೀಯ ಬಿಡ್ತೀನಿ, ಅವ್ರನ್ನ ನಾವು ಸೋಲ್ಸಿದ್ರೆ ಈ ಕಡೆ ತಲೆ ಹಾಕಲ್ಲ ಅಂತ ಅವ್ರು ಪ್ರಾಮಿಸ್ ಮಾಡ್ತಾರ? ಪ್ರಾಮಿಸ್ ಮಾಡ್ಬೇಕು, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಬೇಕು. ಅವ್ರು ಇವಾಗ ಹೇಳ್ತಾರೆ, ನಾನು ಯೋಗ್ಯರ ಬಗ್ಗೆ ಮಾತಾಡೋದು, ನಾನು ಅಯೋಗ್ಯರ ಬಗ್ಗೆ ಮಾತ್ರ ಮಾತಾಡೋದು.
ನಾನು ನೀನ್ ಏನ್ చేస్తార నా చేతిలో అయ్యల్లే మాట్లాడుకుంటా మా యజమానులు తిడతాడు నా బిడ్డ. Sorry sir. ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದಿಷ್ಟೇ, ರಕ್ಷಾರಾಮನ್ನ ಆಶೀರ್ವದಿಸಿ. ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿ ಯಾವತ್ತೂ ಬಿಜೆಪಿ ಗೆದ್ದಿಲ್ಲ ರೀ. ಮೊನ್ನೆ ಬಿಜೆಪಿ ಬೈ ಎಲೆಕ್ಷನ್ ಅಲ್ಲಿ ಹೆಂಗ್ ಗೆಲ್ತು? ಪಾಪ ಏನೋ ಕಣ್ಣೀರ್ ಸುರಿಸ್ಬಿಟ್ಟ ನಮ್ಮ ಕಾಂಗ್ರೆಸ್ ಕ್ಯಾಟರ್ ಎಲ್ಲ ಹೋಗಿ ವರ್ಕ್ ಮಾಡಿದ್ದಕ್ಕೆ ಗೆಲ್ತು. ಇಲ್ಲ ಬಿಜೆಪಿಗೆ ಇಲ್ಲ ಐದು ಸಾವಿರ ಓಟ್ ಇಲ್ಲ ರೀ. ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತೀನಿ, ಒಂದು ಲಕ್ಷದ ಮೂವತ್ ಸಾವಿರ ಓಟು ಕಾಂಗ್ರೆಸ್ ಬೀಳುತ್ತೆ ನನ್ನ ಅಸೆಂಬ್ಲಿಯಲ್ಲಿ. ಕೌಂಟಿಂಗ್.
ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್,
ಅವರು ಒಬ್ಬ ಶಾಸಕರಾಗಿ ಮತ್ತೊಬ್ಬರ ಬಗ್ಗೆ ಏನಾದರೂ ಮಾತಾಡಬೇಕಾದ್ರೆ ಹಲವಾರು ಬಾರಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಆ ಎಮ್ ಎಲ್ ಎ ಅನ್ನೋ ಮೂರು ಅಕ್ಷರದ ಮೇಲೆ ನಿಂತಿದೆ. ಅವ್ರಿಗೆ ಆ ಎಮ್ ಎಲ್ ಎ ಅನ್ನೋದಕ್ಕೆ ಏನಾದ್ರೂ ಒಂದು ಅದ್ರ ಬಗ್ಗೆ ತಿಳ್ಕೊಂಡಿದ್ದಿದ್ರೆ ಅವ್ರು ಈ ರೀತಿ ಎಲ್ಲ ಕ್ಷುಲ್ಲಕ ವಿಚಾರಗಳಿಗೆ ಮಾತನಾಡ್ತಾ ಇರಲ್ಲ. ಇವತ್ತು ಅವರು ಅಲ್ಲಿ ಏನು ಹೇಳಿಕೆಗಳು ಕೊಡ್ತಾವ್ರೆ, ಅದನ್ನ ನಮ್ಮ ತಾಲೂಕು ಜನ ಒಂಥರ ಈ ಜೋಕರ್ ಜೋಕ್ ಮಾಡ್ತಾರಲ್ಲ, ಆ ಟೈಪ್ ನಡೀತಾ ಇದೆ. ಅವರು ನೂತನವಾಗಿ ಶಾಸಕರಾಗಿರೋದಕ್ಕಿಂತ ವಿದ್ಯಾವಂತರಿದ್ದಾರೆ, ಆಮೇಲೆ ಬುದ್ಧಿವಂತರಿದ್ದಾರೆ. ಆದ್ರೆ ಯಾವ ಸಂದರ್ಭದಲ್ಲಿ ಏನ್ ಹೇಳಿಕೆ ಕೊಡ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ. ಇವತ್ತು ನಾನು ಶಾಸಕನಾಗಿ ನನಗ ಅನುಭವ ಇಲ್ಲದೆ ಇದ್ರು ಕೂಡ ಆರು ವರ್ಷಗಳ ಏನು ಐದು ವರ್ಷಗಳ ಅಧಿಕಾರ ನನ್ನ ಇರೋಂಥ ಸಂದರ್ಭದಲ್ಲಿ ನಾನು ಬಹಳಷ್ಟು ಕಾಂಗ್ರೆಸ್ ಇಂದ ಅಥವಾ ಬಿಜೆಪಿಯಿಂದ ಬಹಳಷ್ಟು ತೊಂದರೆಗಳಾಗಿದೆ. ಅದನ್ನ ಹೇಳೋದ್ರಿಂದ ಏನ್ ಪ್ರಯೋಜನ? ಅದು ಬಗೆಹರಿಸ್ಕೊಂಡು ಮುಂದಕ್ಕೆ ಛಲ ಅವ್ರಿಗಿರ್ಬೇಕು. ಸುಧಾಕರ್ ಅವ್ರಿಗೆ ಒಂದೋಟು ಬರ್ತದೆ ಅಂತ ರಾಜೀನಾಮೆ ಕೊಡ್ತೀನಿ, ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಹೇಳೋ ವಯಸ್ಸು ಅವ್ರದ್ದಲ್ಲ. ಅವ್ರು ತೊಂಬತ್ತೆರಡು ವರ್ಷ ತೊಂಬತ್ತೆಂಟು ವರ್ಷ ಏನು ಮೀರಿರಲ್ಲ. ಆ ಯುವ ನಾಯಕರು ಆ ಚಿಕ್ಕಬಳ್ಳಾಪುರ ಕ್ಷೇತ್ರನ ಸುಧಾಕರ್ ಅವರು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ, ಯಾವ ರೀತಿ ಬೇರೆ ಒಂದು ಜಿಲ್ಲೆಗೆ ಮಂಜೂರಾಗಿರ್ತ ಮೆಡಿಕಲ್ ಕಾಲೇಜ್ ತಂದು ಇಲ್ಲಿ ಮೆಡಿಕಲ್ ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಈಶಾ ಫೌಂಡೇಶನ್ ಒಂದು ದೊಡ್ಡ ಕಾರ್ಯಕ್ರಮ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ವಿಶ್ವದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಬಂದು ಅಲ್ಲಿ ನೋಡುವಂತ ಸ್ಥಿತಿ ಇದೆ. ಆ ರೀತಿ ಇವತ್ತು ಚಿಕ್ಕಬಳ್ಳಾಪುರನ ನೋಡೋರೇ ಇರಲ್ಲ, ಕೇಳೋರೇ ಇರಲ್ಲ. ಇವತ್ತು ಟೂರಿಸಂ ಡೆವಲಪ್ ಆಗಿದೆ. ದೇವನಹಳ್ಳಿ ಮಾರ್ಗವಾಗಿ ಬೆಂಗಳೂರಿಂದ ಹೋಗುವಂತ ಪ್ರತಿದಿನ ಗಾಡಿಗಳು ಅವರ್ ಲೆಕ್ಕ ಲೆಕ್ಕ ಮಾಡಿದ್ರೆ ಲಕ್ಷಾಂತರ ವೆಹಿಕಲ್ ಮೂವ್ ಆಗ್ತಾ ಇದೆ. ಇವತ್ತು ಟೂರಿಸ್ಟ್ ಚಿಕ್ಕಬಳ್ಳಾಪುರಗೆ ಆರ್ಥಿಕ ಸ್ಥಿತಿ ಅಭಿವೃದ್ಧಿ ಆಗಲ್ವಾ? ಅಲ್ಲಿ ಉದ್ಯಮಿ ಕೈಗಾರಿಕೆಗಳು ಬರಲ್ಲ, ಇನ್ನೊಂದು ಬರಲ್ಲ ಅನ್ನೋ ಯೋಚನೆ ಮಾಡೋ ಬದಲು ಟೂರಿಸ್ಟ್ ಇದ್ದಾನೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ನಾನು ಪ್ರದೀಪ್ ಈಶ್ವರ್ಗೆ ಹೇಳ್ತೀನಿ, ಹೊಸ ಶಾಸಕರಾಗಿ ಆಯ್ಕೆ ಆಗಿರೋದ್ರಿಂದ ಎಲ್ಲ ನನಗೆ ತಿಳಿದಿದೆ ಅಂತ ಮಾತಾಡೋದಕ್ಕೆ ಮುಂಚೆ ಅವರ ಶಾಸಕ ಮತ್ತೆ ಸಂಸದೀಯ ಭಾಷೆ ಫಸ್ಟ್ ಅದನ್ನ ಕಲ್ತ್ಕೊಂಡು ಮಾತಾಡಿದ್ರೆ ಖಂಡಿತ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಗೌರವಯುತ ಸ್ಥಾನ ಸಿಗೋದ್ರಲ್ಲಿ ಸಂಶಯ ಇಲ್ಲ. ಅವ್ರು ಇದೇ ರೀತಿ ಮಾಡ್ತಾ ಇದ್ರೆ ಜನ ಅವ್ರನ್ನ ಜೋಕರ್ ಅಂತ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.